ನಮಸ್ಕಾರ ವೀಕ್ಷಕರೇ, ಮುಸುಕಿನ ಜೋಳ ಅಥವಾ ಸ್ವೀಟ್ ಕಾರ್ನ್ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರೂ ಇಷ್ಟಪಟ್ಟು ತಿನ್ನುವಂತಹ ಈ ಸ್ವೀಟ್ ಕಾರ್ನನ್ನು ಕುಕ್ಕರ್ನಲ್ಲಿ ಹೇಗೆ ಬೇಯಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಕೆಲವರಿಗೆ ಸ್ವೀಟ್ ಕಾರ್ನ್ ತಿನ್ನೋದಕ್ಕೆ ತುಂಬಾ ಆಸೆ ಇರುತ್ತೆ, ಆದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಭಯದಿಂದ ತಿನ್ನೋದಿಲ್ಲ. ಸೊ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಪ್ರಿಪೇರ್ ಮಾಡ್ಕೊಂಡು ತಿನ್ನಿ, ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ. ಮೊದಲಿಗೆ ನಾನು ಎಳೆಯಾಗಿರ್ತಕ್ಕಂತಹ ಮುಸುಕಿನ ಜೋಳವನ್ನು ತಗೊಂಡಿದ್ದೀನಿ. ಈ ಮುಸುಕನ್ನೆಲ್ಲ ತೆಗೆದು ಬಿಡಬೇಕು. ಸೊ ತೆಗೆದುಬಿಟ್ಟು ನೋಡಿ, ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡಿ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದೊಂದು ಹಾಕಿಬಿಟ್ಟು ಬೇಯಿಸ್ಕೋಬೋದು, ಇಲ್ಲಾಂತಂದರೆ ಈ ಥರ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಬೇಯಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಈಗ ಕಟ್ ಮಾಡಿರುವಂತಹ ಸ್ವೀಟ್ ಕಾರ್ನ್ ಪೀಸಸನ್ನು ಕುಕ್ಕರಲ್ಲಿ ಸೇರಿಸಿ ಜಾಸ್ತಿ ನೀರೇನು ಹಾಕ್ಕೊಳ್ಳುವಷ್ಟಿಲ್ಲ. ನೋಡಿ, ನಾವು ಎಷ್ಟೇ ಸ್ವೀಟ್ ಕಾರ್ನ್ ತೊಗೊಂಡ್ರು ಅರ್ಧ ಭಾಗಕ್ಕೆ ನೀರು ಹಾಕ್ಕೊಂಡ್ರೆ ಸರೋಗುತ್ತೆ. ತುಂಬಾ ಹಾಕ್ಕೊಂಡ್ಬಿಟ್ರೆ ಉಕ್ಕಿ ಬಂದುಬಿಡುತ್ತೆ. ಸೊ ಇವು ಆವಿಯಲ್ಲೇ ಬೆಂದೋಗುತ್ತೆ. ಹಾಗಾಗಿ ಅರ್ಧ ಭಾಗಕ್ಕೆ ನೀರನ್ನು ಸೇರಿಸಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕುಕ್ಕರ್ ಲಿಡ್ಡಿಟ್ಟು ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ಸೊ 1 ಅಥವಾ 2 ವಿಸಿಲ್ ಆದರೆ ಚೆನ್ನಾಗಿ ಬೆಂದೋಗುತ್ತೆ. ನೋಡಿ, 2 ವಿಸಿಲ್ ಬಂದು ಕಂಪ್ಲೀಟಾಗಿ ತಣ್ಣಗಾಗಿದೆ. ನೋಡಿ, ಈ ಸ್ವೀಟ್ ಕಾರ್ನನ್ನು ಹೀಗೆ ಬೇಕಾದರೂ ಬಿಸಿ ಬಿಸಿಯಾಗಿ ತಿನ್ಬೋದು. ಸೊ ಇನ್ನೊಂದು ಮೆಥಡಲ್ಲಾದರೆ ಈಗ ಒಂದು ಪ್ಲೇಟ್ ತಗೊಂಡು ಅದರಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿ, 1/4 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿಯನ್ನು ಸೇರಿಸ್ಬೋದು. ಈಗ ಇದರಲ್ಲಿ ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನು ಕೂಡ ಸೇರಿಸಬೇಕಾಗತ್ತೆ. ನೋಡಿ, ಗ್ಯಾಸ್ಟ್ರಿಕ್ ಇರೋರು ಈ ಥರ ನಿಂಬೆ ಹಣ್ಣಿನ ರಸವನ್ನು ಸೇರಿಸಿ ತಿನ್ನೋದ್ರಿಂದ ಸೊ ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ರುಚಿ ಕೂಡ. ಈಗ ಈ ಸಿಪ್ಪೆಯನ್ನು ತಗೊಂಡು ಸ್ವಲ್ಪ ಖಾರವನ್ನು ತಗೊಂಡು ಇದಕ್ಕೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಗ್ಯಾಸ್ಟ್ರಿಕ್ ಇರೋರು, ಗ್ಯಾಸ್ಟ್ರಿಕ್ ಇಲ್ಲದೆ ಇರೋರು ಕೂಡ ಇದನ್ನು ತಿನ್ಬೋದು. ಸೊ ಈ ಥರ ಮಾಡಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಸೊ ಇದನ್ನು ಹೀಗೆ ಬೇಕಾದರೂ ತಿನ್ಬೋದು. ಇನ್ನೊಂದು ಮೆಥಡಲ್ಲಾದರೆ ನೋಡಿ, ಸ್ಟವ್ ಉರಿಯಲ್ಲಿ ಇದನ್ನು ಸುಟ್ಕೋಬೇಕಾಗತ್ತೆ. ಸೊ ನಿಮ್ಮ ಮನೆಯಲ್ಲಿ ಇದ್ಲು ಅವೈಲೇಬಲ್ ಇದ್ದರೆ ಇದರಲ್ಲಿ ಕೂಡ ಸುಟ್ಕೋಬೋದು. ನೋಡಿ, ಇದು ಆಲ್ರೆಡಿ ಬೆಂದಿರುವುದರಿಂದ ಲೈಟಾಗಿ ಸುಟ್ಕೊಂಡ್ರೆ ಸಾಕಾಗುತ್ತೆ. ಸೊ ರುಚಿ ಡಬಲ್ ಆಗುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಇರೋದ್ರಿಂದ ಈ ಥರ ಸುಟ್ಟುಬಿಟ್ಟು ತಿಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ಈ ಸಲ ನೀವು ಸ್ವೀಟ್ ಕಾರ್ನನ್ನು ತಂದಾಗ ಖಂಡಿತ ಈ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಾನು 3 ವಿಧಾನದಲ್ಲಿ ತೋರಿಸ್ಕೊಟ್ಟೆ. ಒಂದು ಖಾಲಿ ಹಾಗೆ ತಿನ್ಬೋದು, ನಂತರ ಉಪ್ಪು, ಖಾರ, ಹುಳಿ ಎಲ್ಲ ಹಚ್ಚಿಬಿಟ್ಟು ತಿನ್ಬೋದು, ನಂತರ ಈ ಥರ ಸುಟ್ಟುಬಿಟ್ಟು ತಿನ್ಬೋದು. ಸೊ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.